ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇನ್ನೇನು ಆಷಾಢ ಮಾಸ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ವ್ರತಗಳು, ಪೂಜೆಗಳು, ದೇವತಾ ಕಾರ್ಯಗಳು, ದೀಪಾರಾಧನೆಗಳು ಕೂಡ ಸಾಕಷ್ಟು ಜನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರ. ಈಗಾಗ್ಲೇ ಸಾಕಷ್ಟು ಮಾಹಿತಿಯನ್ನು ಕೂಡ ತಿಳ್ಕೊಂಡಿದ್ದೀರಾ. ಈಗ ಆಷಾಢ ಮಾಸದಲ್ಲಿ, ಆಷಾಢ ಮಾಸದ ಶುಕ್ರವಾರ, ಮಂಗಳವಾರ ದಿನಗಳಲ್ಲಿ ದೀಪಾರಾಧನೆಯನ್ನ ಮಾಡೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ಅತಿ ಮುಖ್ಯವಾಗಿ ನಿಂಬೆ ಹಣ್ಣಿನ ದೀಪ ಪ್ರತಿಯೊಬ್ರು ಕೂಡ ಮಾಡ್ತಾ ಇರ್ತೀರ. ಆದ್ರೆ ಕೆಲವೊಂದು ತಪ್ಪುಗಳನ್ನ ಮಾಡೋದ್ರಿಂದ ಇದರಿಂದ ನಮ್ಗೆ ಫಲಗಳು ಸಿಗೋದಿಲ್ಲ. ಹಾಗಾಗಿ ಯಾವ ರೀತಿ ಪ್ರಾರಂಭ ಮಾಡ್ಬೇಕು, ಯಾವ ರೀತಿ ಮುಗ್ ಮುಕ್ತಾಯ ಮಾಡ್ಬೇಕು, ಕೊನೆ ವಾರ ನಾವು ಯಾವ ರೀತಿ ದೀಪಾರಾಧನೆಗಳನ್ನ ಮಾಡ್ಬೇಕು, ಆ ದಿನ ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅನ್ನುವಂಥ ಸಂಪೂರ್ಣವಾದ ಸರಳವಾದ ವಿಧಾನವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಈ ದೀಪಾರಾಧನೆಯನ್ನ ಮಾಡ್ಬೇಕು ಅಥವಾ ಯಾವುದೇ ವ್ರತವನ್ನ ಪ್ರಾರಂಭ ಮಾಡ್ಬೇಕು ಅಂತ ಅನ್ಕೊಂಡಾಗ ಮೊದಲು ಕಂಪ್ಲೀಟ್ ಆಗಿ ಮನೆ ಕ್ಲೀನ್ ಮಾಡ್ಕೋಬೇಕು. ಇನ್ನು ಎಷ್ಟು ವಾರ ನಾವು ಆ, ಈ ಒಂದು ದೀಪಾರಾಧನೆ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀವೋ ಅಷ್ಟು ವಾರ ಕೂಡ ನಾನ್ ವೆಜ್ ಅನ್ನ ತಿನ್ಬಾರ್ದು. ಕೆಲವರು ತಿನ್ನದೇ ಇರೋಕ್ಕಾಗಲ್ಲ ಅನ್ನೋರು ಯಾವ ದಿನ ದೀಪಾರಾಧನೆ ಮಾಡಿರ್ತೀರೋ ಆ ದಿನ ಮಾತ್ರ ನಾನ್ ವೆಜ್ ಅನ್ನ ತಿನ್ಬಾರ್ದು. ಜೊತೆಗೆ ಆ ದಿನ ತಲೆ ಸ್ನಾನ ಮಾಡ್ಲೇಬೇಕು. ತಲೆ ಸ್ನಾನ ಮಾಡಿನೇ ನೀವು ದೇವಸ್ಥಾನಕ್ಕೆ ಹೋಗಿ ದೀಪಾರಾಧನೆ ಮಾಡ್ಬೇಕು. ಅದ್ರ ಜೊತೆಗೆ ಆ ದಿನ ಬ್ರಹ್ಮಚರ್ಯ ಕೂಡ ಪಾಲಿಸ್ಬೇಕು. ಅದ್ರಲ್ಲಿ ಈಗ ಅತಿ ಮುಖ್ಯವಾಗಿ ನಿಂಬೆ ಹಣ್ಣಿನ ದೀಪಾರಾಧನೆ ಬಗ್ಗೆ ಆ, ಕೆಲವರು ಕೇಳಿದ್ರು, ಯಾವ ರೀತಿ ಹಚ್ಚಬೇಕು. ಕೆಲವರು ತುಂಬಾ ಜನ ಹಚ್ಚುತ್ತಾ ಇರ್ತೀರ, ಆದ್ರೆ ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳು ಆಗದೇ ಇರೋ ರೀತಿನಲ್ಲಿ ದೀಪಾರಾಧನೆಯನ್ನ ಮಾಡ್ಬೇಕು. ಹಾಗೇನೆ ನಿಂಬೆ ಹಣ್ಣಿನ ದೀಪನ ಮನೆಯಲ್ಲಿ ಹಚ್ಚಬಹುದಾ ಅಂತ ಕೂಡ ಕೇಳ್ತಾ ಇದ್ರಿ. ಕೆಲವ್ರಿಗೆ ಕೆಲ್ಸಕ್ಕೆ ಹೋಗೋರ್ಗೆ ಅಥವಾ ದೇವಸ್ಥಾನಗಳ ಹತ್ರ ಇರೋದಿಲ್ಲ ಅಂತವ್ರು ನಾವು ಮನೆಯಲ್ಲೇ ಹಚ್ಚಬಹುದಾ ಅಂತ ಕೂಡ ಕೇಳಿದ್ರಿ. ಆದ್ರೆ ನಿಂಬೆ ಹಣ್ಣಿನ ದೀಪನ ಮನೆಯ ಒಳಗಡೆ ಹಚ್ಚಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ಹಚ್ಚಬಾರ್ದು. ಅದು ಏನಿದ್ರು ಮನೆಯಿಂದ ಹೊರಗಡೆನೆ. ಬೇಕಾದ್ರೆ ನೀವು ಹೊಸ್ಲಿನ ಹೊರಗಡೆ ಬೇಕಾದ್ರೆ ನೀವು ಈ ದೀಪಗಳನ್ನ ಹಚ್ಚಬಹುದು. ಆ ಹೊಸ್ಲಿನ ಅಕ್ಕ ಪಕ್ಕದಲ್ಲಿ ನಿಂಬೆ ಹಣ್ಣಿನ ದೀಪ ಮಾಡಿ ಅಲ್ಲಿ ನೀವು ತುಪ್ಪ ಅಥವಾ ಎಣ್ಣೆ, ಆ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಅಥವಾ ನೀವು ಪ್ರತಿದಿನ ದೀಪಕ್ಕೆ ಉಪಯೋಗಿಸುವಂತ ಎಣ್ಣೆನ ಹಾಕಿ ಕೂಡ ನೀವು ದೀಪ ಹಚ್ಚಬಹುದು. ಆದ್ರೆ ಮನೆ ಒಳಗಡೆ ನಿಂಬೆ ಹಣ್ಣಿನ ದೀಪ ಹಚ್ಚಬಾರ್ದು. ಇದು ನಿಂಬೆ ಹಣ್ಣು ಒಂದು ನಕಾರಾತ್ಮಕ ಶಕ್ತಿಯನ್ನ ಕಡಿಮೆ ಮಾಡೋ ಸಲುವಾಗಿ, ಅದ್ರ ಜೊತೆಗೆ ಶಕ್ತಿ ದೇವತೆಗಳಿಗೆ ಮಾತ್ರ ಹಚ್ಚೋದ್ರಿಂದ ಮನೆ ಒಳಗಡೆ ಹಚ್ಚಬಾರದು. ಮನೆ ಹೊರಗಡೆ ದೃಷ್ಟಿ ದೋಷ, ವಾಸ್ತು ದೋಷ, ಹಣಕಾಸಿನ ಸಮಸ್ಯೆ ಇಂಥದ್ರ ಒಂದು ನಿವಾರಣೆಗಾಗಿ, ಆರೋಗ್ಯ ಸಮಸ್ಯೆ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಈ ರೀತಿಯ ಸಮಸ್ಯೆಗಳಿಗೋಸ್ಕರ ನಾವು ಬೇಡ್ಕೊಂಡು ಈ ದೀಪ ಹಚ್ಚೋದ್ರಿಂದ ಮನೆಯ ಒಳಗಡೆ ಹಚ್ಚಬಾರದು. ಮನೆ ಒಳಗಡೆ ಹಚ್ಚೋದಾದ್ರೆ ಬೆಲ್ಲದ ದೀಪ, ತಂಬಿಟ್ಟಿನ ದೀಪ, ತುಪ್ಪದ ದೀಪಗಳು, ಮಣ್ಣಿನ ದೀಪಗಳು ಇದು ಮಾತ್ರನೇ ಮನೆ ಒಳಗಡೆ, ಅದ್ರಲ್ಲೂ ದೇವರ ಮನೆ ಒಳಗಡೆ ಹಚ್ಚಬೇಕು. ಇನ್ನು ಯಾವುದೇ ದೀಪಗಳನ್ನು ಕೂಡ ಮನೆಯ ಹೊರಗಡೆನೆ ಹಚ್ಚಬೇಕು. ಬೇಕಾದ್ರೆ ನೀವು ದೇವಸ್ಥಾನಗಳ ಹತ್ರ ಇಲ್ಲ ಆದ್ರೂ ನಮ್ಗೆ ಪ್ರತಿ ಶುಕ್ರವಾರ ನಿಂಬೆ ಹಣ್ಣಿನ ದೀಪ ಹಚ್ಚಬೇಕು ಅಂತ ಆಸೆ ಇದೆ ಅಂದ್ರೆ ನಿಮ್ಮ ಹೊಸಲ ಹತ್ರ ನೀವು ಆ ಕಡೆ ಈ ಕಡೆ ಎರಡು ದೀಪಗಳನ್ನ ಇಟ್ಟು ಹಚ್ಕೋಬಹುದು. ಆದಷ್ಟು ಶಕ್ತಿ ದೇವಿ ದೇವಸ್ಥಾನಗಳಲ್ಲೇ ನಿಂಬೆ ಹಣ್ಣಿನ ದೀಪ ಹಚ್ಚೋದು ತುಂಬಾನೇ ಒಳ್ಳೆಯದು. ಅದರಲ್ಲೂ ರಾಹುಗಾಲದಲ್ಲಿ ಈ ದೀಪ ಹಚ್ಚೋದು ತುಂಬಾ ಒಳ್ಳೆಯ ಫಲಗಳನ್ನ ತಂದುಕೊಡುತ್ತೆ. ಮಂಗಳವಾರ ಅಥವಾ ಶುಕ್ರವಾರ ಯಾವ ದಿನ ಬೇಕಾದ್ರೂ ಹಚ್ಚಬಹುದು. ಮಂಗಳವಾರ ಹಚ್ಚೋದಾದ್ರೆ ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷದಿಂದ ಐದು ಗಂಟೆ ಒಳಗಾಗಿ ಹಚ್ಚಬೇಕು. ಶುಕ್ರವಾರ ಹಚ್ಚೋದಾದ್ರೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಹನ್ನೆರಡು ಮೂವತ್ತರ ಒಳಗಾಗಿ, ಅಂದ್ರೆ ಮಧ್ಯಾಹ್ನ ಹನ್ನೆರಡು ಮೂವತ್ತರ ಒಳಗಾಗಿ ಹಚ್ಚಬೇಕು. ನಿಂಬೆ ಹಣ್ಣಿನ ದೀಪನ ರಾಹುಗಾಲದಲ್ಲೇ ಹಚ್ಚಬೇಕು. ತುಂಬಾ ಜನ ಕೆಲಸಕ್ಕೆ ಹೋಗೋರಿಗೆ ಬೆಳಗ್ಗೆ ರಾಹುಗಾಲದಲ್ಲಿ ಶುಕ್ರವಾರದ ಹೊತ್ತು ದೀಪ ಹಚ್ಚೋದಿಕ್ಕಾಗಲ್ಲ. ಸಂಜೆ ಹೊತ್ತು ಹಚ್ಚಬಹುದಂದ್ರೆ ಗೋಧೂಳಿ ಸಮಯದಲ್ಲಿ ಹಚ್ಚಬಹುದು. ಸಂಜೆ ಐದು ಮೂವತ್ತರಿಂದ ಆರು ಮೂವತ್ತರ ಒಳಗಾಗಿ ಹಚ್ಚಬಹುದು. ಎಷ್ಟೋ ಜನ ಅದಕ್ಕಿಂತ ಮೇಲೆ ಕೂಡ ಹಚ್ಚುತ್ತಾ ಇರ್ತಾರೆ, ಅದು ಅವರವರ ಇಷ್ಟಕ್ಕೆ ಬಿಟ್ಟಿದ್ದು. ಆದ್ರೆ ಈ ಎರಡೂ ಸಮಯದಲ್ಲಿ ದೀಪ ಹಚ್ಚೋದು ತುಂಬಾ ಒಳ್ಳೆಯ ಫಲಗಳನ್ನ ತಂದುಕೊಡುತ್ತೆ. ಒಂದು ವಾರ, ಐದು ವಾರ, ಎಂಟು ವಾರ, ಹದಿನಾರು ವಾರ ಲೆಕ್ಕ ಹಾಕೊಂಡು ದೀಪಗಳನ್ನ ಹಚ್ಚುತ್ತಾರೆ. ಕೆಲವರು ದೀಪಗಳನ್ನ ಲೆಕ್ಕ ಇಟ್ಕೋತಾರೆ, ಇನ್ನು ಕೆಲವರು ನಿಂಬೆ ಹಣ್ಣನ್ನ ಲೆಕ್ಕ ಇಟ್ಕೋತಾರೆ. ಅಂದ್ರೆ ಮೊದಲನೇ ವಾರಕ್ಕೆ ಒಂದು ನಿಂಬೆ ಹಣ್ಣು, ಎರಡನೇ ವಾರಕ್ಕೆ ಎರಡು ನಿಂಬೆ ಹಣ್ಣು, ಈ ರೀತಿ. ಮೊದಲನೇ ವಾರ ಒಂದು ನಿಂಬೆ ಹಣ್ಣಿನಿಂದ ಎರಡು ದೀಪ, ಎರಡನೇ ವಾರ ಎರಡು ನಿಂಬೆ ಹಣ್ಣಿನಿಂದ ನಾಲ್ಕು ದೀಪ, ಹೀಗೆ ಅವರು ಎಷ್ಟು ವಾರ ದೀಪಾರಾಧನೆ ಮಾಡ್ತಾರೋ ಅಷ್ಟು ನಿಂಬೆ ಹಣ್ಣನ್ನ ಲೆಕ್ಕ ತಗೋತಾರೆ. ಇನ್ನು ಕೆಲವರು ದೀಪಗಳನ್ನ ಲೆಕ್ಕ ತಗೋತಾರೆ. ಅಂದ್ರೆ ಮೊದಲನೇ ವಾರ ಎರಡು ದೀಪ, ಎರಡನೇ ವಾರ ನಾಲ್ಕು ದೀಪ, ಮೂರನೇ ವಾರ ಆರು ದೀಪ, ಹೀಗೆ ದೀಪಗಳನ್ನ ಹೆಚ್ಚಿಸ್ಕೊಂಡು ಹೋಗುವಂಥದ್ದು. ಇದು ಕೂಡ ಒಳ್ಳೇದೇನೆ, ಎರಡೂ ಕೂಡ ಸರಿಯಾದ ವಿಧಾನನೇ. ಅಥವಾ ಈ ರೀತಿ ಲೆಕ್ಕ ಹಾಕೋದೇನು ಬೇಡ, ಹಾಗೆ ಎಷ್ಟು ದೀಪಗಳನ್ನ ಹಚ್ಚಬಹುದು ಅಂದ್ರೆ ಪ್ರತಿ ವಾರ ಕೂಡ ಎರಡೆರಡು ದೀಪನ ಹಚ್ಚಬಹುದು, ಅಥವಾ ಐದು, ಎಂಟು, ಹದಿನಾರು ಹೀಗೆ ದೀಪಗಳನ್ನ ಹಚ್ಚಬಹುದು. ನೀವು ಮೊದಲನೇ ವಾರ ಎರಡು ದೀಪ ಹಚ್ತೀರಾ ಅಂದ್ರೆ ಆ ನೀವು ಐದು ವಾರನೋ ಎಂಟು ವಾರನೋ ಎಷ್ಟು ವಾರ ನೀವು ಸಂಕಲ್ಪ ಮಾಡ್ಕೊಂಡಿರ್ತೀರೋ ಅಷ್ಟು ವಾರ ಕೂಡ ಎರಡೇ ದೀಪಗಳನ್ನ ಹಚ್ಚಬಹುದು. ಅಥವಾ ಐದು ದೀಪ ಹಚ್ತೀನಿ ಅಂತ ನೀವು ಸಂಕಲ್ಪ ಮಾಡ್ಕೊಂಡಿದ್ರೆ ಪ್ರತಿ ವಾರ ಕೂಡ ಐದು ದೀಪ ಹಚ್ಚಬಹುದು, ಅಥವಾ ಪ್ರತಿ ವಾರ ಎಂಟು ದೀಪ, ಹದಿನಾರು ದೀಪ ಈ ರೀತಿ ಕೂಡ ಹಚ್ಚಬಹುದು. ಯಾವುದೇ ರೀತಿ ಇದರಲ್ಲಿ ಏನೂ ಕೂಡ ತಪ್ಪಿಲ್ಲ. ಆದ್ರೆ ಮೊದಲನೇ ವಾರ ನೀವು ಏನ್ ಮಾಡ್ಬೇಕು ಅಂದ್ರೆ, ನೀವು ಯಾವ ದಿನದಿಂದ ದೀಪಾರಾಧನೆ ಮಾಡ್ಬೇಕು ಅಂತ ಅನ್ಕೊಳ್ತೀರೋ ಆ ದಿನ ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ ಮನೆಯಲ್ಲೂ ಕೂಡ ಪೂಜಾ ಸಾಮಗ್ರಿಗಳೆಲ್ಲ ತೊಳೆದು ಕ್ಲೀನ್ ಮಾಡಿ ಪೂಜೆಯನ್ನ ಮಾಡ್ಕೊಂಡು ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೋಬೇಕು. ನಾನು ಈ ವಾರದಿಂದ ಈ ರೀತಿ ದೀಪಾರಾಧನೆಯನ್ನ ಶುರು ಮಾಡ್ತಾ ಇದ್ದೀನಿ. ನಿರ್ವಿಘ್ನವಾಗಿ ಇಷ್ಟು ವಾರಗಳ ಕಾಲ ನೀವು ಮೂರು ವಾರ ಮಾಡ್ತೀರಾ, ಐದು ವಾರ, ಎಂಟು ವಾರ, ಹದಿನಾರು ವಾರ ಅಥವಾ ಒಂದೇ ವಾರ ನೀವು ಮಾಡಿ ನಿಲ್ಲಿಸ್ತೀರಾ ಅಂದ್ರೂ ಕೂಡ ಪರವಾಗಿಲ್ಲ. ಅದನ್ನ ಸಂಕಲ್ಪ ಮಾಡ್ಕೊಳ್ಳಿ. ಅಂದ್ರೆ ಬೇಡ್ಕೋಬೇಕು ಗಣಪತಿ ಮುಂದೆ ನೀವು ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳಿ. ನಿರ್ವಿಘ್ನವಾಗಿ ಇಷ್ಟು ವಾರಗಳು ಕೂಡ ನೆರವೇರಿಸ್ಕೊಡಿ. ನನ್ನ ಈ ಒಂದು ಕೋರಿಕೆ ಬೇಡಿಕೆ ಏನಿದೆ ಅದನ್ನ ಈಡೇರಿಸ್ಬೇಕು ಅಂತ ಕೇಳ್ಕೋಬೇಕು. ನಿಮ್ಮ ಮನೆ ದೇವರನ್ನು ಕೂಡ ಪ್ರಾರ್ಥನೆ ಮಾಡ್ಕೋಬೇಕು. ದುರ್ಗಾ ಅಷ್ಟೋತ್ತರವನ್ನ ಹೇಳ್ಕೋಬೇಕು ಅಥವಾ ದುರ್ಗಾ ಸ್ತೋತ್ರವನ್ನ ಹೇಳ್ಕೋಬೇಕು. ಅದಾದ ನಂತರ ನೀವು ಯಾವ ದೇವಿಗೆ ದೀಪನ ಹಚ್ತಾ ಇದ್ದೀರೋ ಆ ದೇವಿನೂ ಕೂಡ ಮನೆಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮೊದಲು ಮನೆಯಲ್ಲಿ ಎರಡು ತುಪ್ಪದ ದೀಪಗಳನ್ನ ಹಚ್ಚಬೇಕು. ಹಚ್ಚಿ ನೈ ಹಣ್ಣು ಹಾಲು ನೈವೇದ್ಯನ ಮಾಡಿ ಆನಂತರ ನೀವು ದೇವಸ್ಥಾನಕ್ಕೆ ಹೋಗುವಾಗ ಬರಿಗೈಯಲ್ಲಿ ಹೋಗಬೇಡಿ. ನಿಂಬೆ ಹಣ್ಣು, ನೀವು ಎಷ್ಟು ದೀಪ ಹಚ್ಚಬೇಕು ಅನ್ಕೊಂಡಿದ್ದೀರೋ ಅಷ್ಟು ನಿಂಬೆ ಹಣ್ಣು ತಗೊಳ್ಳಿ. ಚಾಕು, ತುಪ್ಪದ ಬತ್ತಿಗಳು, ಅರಿಶಿಣ ಕುಂಕುಮ ದೀಪಕ್ಕೆ, ಮತ್ತೆ ಹೂಗಳು, ಬಿಡಿ ಹೂಗಳು, ಅಕ್ಕಿ, ಒಂದು ಪ್ಲೇಟು, ಇದಿಷ್ಟನ್ನು ಕೂಡ ತಗೋಬೇಕು. ಅದಾದ ನಂತರ ದೇವಿಗೂ ಕೂಡ ಅಷ್ಟೇ ಒಂದ್ ಸ್ವಲ್ಪ ಹೂವು, ಅರಿಶಿಣ ಕುಂಕುಮ ಅಥವಾ ಪೂಜಾ ಸಾಮಗ್ರಿಗಳು ಏನಾದ್ರೂ ಕೂಡ ತಗೊಂಡ್ ಹೋಗಿ ಕೊಟ್ಟು ನೀವು ದೇವಿ ಮುಂದೆ ನಿಂತು ಪ್ರಾರ್ಥನೆ ಮಾಡ್ಕೊಳ್ಳಿ. ಅದು ನಿಮ್ಮ ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೊಳ್ಳೋ ಥರನೇ ಆಗತ್ತೆ. ಹಾಗಾಗಿ ದೇವಿ ಮುಂದೆ ನಿಂತು ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಒಂದು ಸಮಸ್ಯೆ ನಿವಾರಣೆಗೋಸ್ಕರ ನಾನು ಇವತ್ತಿನಿಂದ ದೀಪಾರಾಧನೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ನನ್ನ ಒಂದು ಸೇವೆನ ಸ್ವೀಕರಿಸಿ ನನ್ನ ಕೋರಿಕೆನ ಈಡೇರಿಸ್ಕೊಡಿ. ಇಷ್ಟು ವಾರಗಳ ಕಾಲ ನಿರ್ವಿಘ್ನವಾಗಿ ಯಾವುದೇ ರೀತಿ ಅಡೆತಡೆಗಳು ಬರದೇ ಇರೋ ಹಾಗೆ ನನ್ನ ಸೇವೆನ ನೀವು ಸ್ವೀಕರಿಸಿ ಅಂತ ಕೇಳ್ಕೋಬೇಕು. ಮೊದಲು ದೇವಿ ದರ್ಶನ ಮಾಡಿ ಪ್ರಾರ್ಥನೆ ಮಾಡಿಕೊಂಡು ಮಂಗಳಾರತಿ, ತೀರ್ಥ, ಪ್ರಸಾದ ಎಲ್ಲನೂ ಕೂಡ ತಗೊಂಡು ಆಮೇಲೆ ನೀವು ಹೊರಗಡೆ ಬಂದು ನಿಂಬೆಹಣ್ಣಿನ ದೀಪನ ಹಚ್ಚಿ ಮತ್ತೆ ಕೂಡ ನೀವು ಒಳಗಡೆ ಹೋಗಿ ದೇವಿಗೆ ಆರತಿ ಎಲ್ಲ ಮಾಡಬಹುದು, ಏನು ತೊಂದರೆ ಇಲ್ಲ. ಆದ್ರೆ ಮೊದಲು ನೀವು ದೇವಿ ದರ್ಶನ ಮಾಡಿಕೊಂಡು ದೇವಿ ಹತ್ರ ಹೇಳಿ ಆಮೇಲೆ ಬಂದು ದೀಪ ಹಚ್ಚಬೇಕು. ತುಂಬಾ ಜನ ಏನ್ ಮಾಡ್ತಾರೆ, ಹೋಗ್ತಾನೆ ಮೊದಲು ನಿಂಬೆಹಣ್ಣು ತಗೊಂಡು ಹೋಗ್ತಾರೆ, ದೀಪ ಮಾಡಿ ದೀಪ ಹಚ್ಚಿ ಆಮೇಲೆ ದೇವಿ ದರ್ಶನಕ್ಕೆ ಹೋಗ್ತಾರೆ. ಈ ರೀತಿ ಮಾಡಬಾರ್ದು. ಮೊದಲು ದೇವಿ ದರ್ಶನ ಮಾಡ್ಕೊಂಡು ಬರ್ಬೇಕು. ಆ ನಂತರ ದೀಪಗಳನ್ನ ಮಾಡ್ಕೊಂಡು ಆ ಪ್ಲೇಟಲ್ಲಿ ಮೊದಲು ಅಕ್ಕಿಯನ್ನ ಹಾಕೋಬೇಕು. ಅಕ್ಕಿ ಮೇಲೆ ಓಂ ಅಥವಾ ಶ್ರೀಂ ಅಥವಾ ಸ್ವಸ್ತಿಕನ್ನ ಬರಿಬೇಕು. ಅಕ್ಷತೆ, ಅರಿಶಿನ, ಕುಂಕುಮವನ್ನ ಆ ಅಕ್ಕಿಗೆ ಹಾಕ್ಬೇಕು. ಆ ನಂತರ ಅದ್ರ ಮೇಲೆ ದೀಪಗಳನ್ನ ಇಡಬೇಕು. ನಿಂಬೆ ಹಣ್ಣಿನ ದೀಪನ ಮಾಡಿ ದೀಪಕ್ಕೂ ಕೂಡ ಅರಿಶಿನ ಕುಂಕುಮನ ಹಚ್ಚಿ ನೀಟಾಗಿ ಜೋಡಿಸ್ಕೊಂಡು ಅದ್ರ ಒಳಗಡೆ ಎರಡೆರಡು ತುಪ್ಪದ ಬತ್ತಿಗಳನ್ನ ಹಾಕ್ಬೇಕು. ಆ ನಂತರ ದೀಪನ ಹಚ್ಕೊಂಡು ನೀವು ದೇವಿಗೆ ಆರತಿಯನ್ನ ಮಾಡಿ ಒಂದು ಹೂವನ್ನ ಕೈಯಲ್ಲಿ ತಗೊಂಡು ದೀಪಕ್ಕೆ ಸುತ್ತಿ ದೇವಿಗೆ ಹಾಕ್ಬೇಕು. ಈ ರೀತಿ ಮಾಡಿ ಆ ನಂತರ ಹೊರಗಡೆ ಬಂದು ನೀವು ದೀಪಗಳನ್ನ ಇಡಬಹುದು. ಇದೇ ರೀತಿ ನೀವು ಮಾಡ್ಬೇಕು. ನೀವು ಐದು ವಾರ ಮಾಡ್ತೀರಾ, ಎಂಟು ವಾರ ಮಾಡ್ತೀರಾ, ಕೊನೆ ವಾರದಲ್ಲಿ ಅಂದ್ರೆ ಐದು ವಾರ ಮಾಡೋರಾದ್ರೆ ಐದು ವಾರ ಮುಗಿಸಿ ಆರನೇ ವಾರಕ್ಕೆ, ಎಂಟು ವಾರ ಮಾಡೋರಾದ್ರೆ ಎಂಟು ವಾರ ಮುಗಿಸಿ ಒಂಬತ್ತನೇ ವಾರಕ್ಕೆ ಮತ್ತೆ ದೇವಿ ದೇವಸ್ಥಾನಕ್ಕೆ ಹೋಗಿ, ಅಂದ್ರೆ ಏನಾದ್ರೂ ಒಂದು ನಿಮ್ ಕೈಲಾದ ಸೇವೆನ ಮಾಡ್ಬೇಕು. ದೇವಿಗೆ ಒಂದು ಅಭಿಷೇಕಕ್ಕೆ ಕೊಡುವಂಥದ್ದು ಅಥವಾ ಮಡ್ಲಕ್ಕಿಯನ್ನ ಕೊಡುವಂಥದ್ದು, ಮಡ್ಲಕ್ಕಿ ಜೊತೆಗೆ ಬ್ಲೌಸ್ ಪೀಸ್ ಕೊಡ್ತೀರಾ ಅಥವಾ ಸೀರೆ ಕೊಡ್ತೀರಾ, ನಿಮ್ಮ ಯಥಾಶಕ್ತಿ. ಅಥವಾ ಒಂದು ಚೆನ್ನಾಗಿರುವಂಥ ಹೂವಿನ ಹಾರ ತಗೊಂಡು ಹೋಗಿ ಕೊಡೋದು, ತಾವರೆ ಹೂಗಳನ್ನ ಕೊಡುವಂಥದ್ದು, ಅಥವಾ ಒಂದು ಮೊಳ ಮಲ್ಲಿಗೆ ಹೂವನ್ನ ತಗೊಂಡು ಹೋಗಿ ಕೊಡುವಂಥದ್ದು. ಈ ರೀತಿ ಏನಾದ್ರೂ ಒಂದು ಸೇವೆಯನ್ನ ಮಾಡ್ಬೇಕು. ಕೊನೆ ವಾರದಲ್ಲಿ ನಮ್ಮ ಐದು ವಾರ ಅಥವಾ ಎಂಟು ವಾರ ಕಂಪ್ಲೀಟ್ ಆದ್ಮೇಲೆ ಅದರ ಮುಂದಿನ ವಾರದಲ್ಲಿ ಈ ರೀತಿನೇ ಮಾಡ್ಬೇಕು. ತಗೊಂಡು ಹೋಗಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಅರ್ಚನೆ ಮಾಡಿಸ್ಕೊಂಡು ದೇವಿ ಹತ್ರ ಹೇಳ್ಬೇಕು, ನನ್ನ ಒಂದು ಸಂಕಲ್ಪ ಏನಿತ್ತು, ನಾನು ಇಷ್ಟು ವಾರ ದೀಪಾರಾಧನೆ ಮಾಡ್ಬೇಕು ಅನ್ಕೊಂಡಿದ್ದೆ, ಅದನ್ನ ಮುಗಿಸಿದ್ದೀನಮ್ಮ ಅಂತ ಹೇಳಿ ಮತ್ತೆ ಆ ವಾರ ಕೂಡ ನೀವು ದೀಪ ಹಚ್ಬೇಕು. ದೀಪ ಹಚ್ಚಿ ಇಟ್ಟು ಆ ನಂತರ ಒಂದು ಇಬ್ಬರಿಗಾದ್ರೂ ಹೆಣ್ಮಕ್ಳಿಗೆ, ಅಲ್ಲೇ ಇರುವಂತ ಹೆಣ್ಮಕ್ಳುಗಳಿಗೆ ಅರಿಶಿನ ಕುಂಕುಮ ತಾಂಬೂಲನ ಕೊಟ್ಟು ಅಕ್ಷತೆಯನ್ನ ಕೊಟ್ಟು ಅವರ ಹತ್ರ ಆಶೀರ್ವಾದನ ತಗೋಬೇಕು. ಈ ರೀತಿ ಮಾಡೋದ್ರಿಂದ ಪ್ರಾರಂಭದಿಂದ ಕೊನೆವರೆಗೂ ಈ ಒಂದು ನಿಯಮದಲ್ಲಿ ನೀವು ದೀಪಾರಾಧನೆ ಮಾಡೋದ್ರಿಂದ ನೀವು ಏನ್ ಅನ್ಕೊಂಡಿರ್ತೀರೋ ಅದು ಸಂಪೂರ್ಣವಾಗಿ ನೆರವೇರುತ್ತೆ, ಸಂಪೂರ್ಣ ಫಲ ನಿಮಗೆ ಸಿಗತ್ತೆ. ಪೀರಿಯಡ್ಸ್ ಡೇಟ್ ಏನಾದ್ರೂ ಬಂದ್ರೆ ಆಗ ನಿಲ್ಲಿಸಿ ಮತ್ತೆ ನೀವು ಮುಂದಿನ ವಾರದಿಂದ ಮುಂದುವರಿಸಬಹುದು. ಪ್ರಾರಂಭ ಸರಿಯಾಗಿದ್ರೆ ಖಂಡಿತವಾಗ್ಲೂ ಈ ರೀತಿ ಡೇಟಿನ ಸಮಸ್ಯೆಗಳು ಕೂಡ ಬರೋದಿಲ್ಲ. ನನ್ನ ಸ್ವಂತ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ಎಷ್ಟೋ ಸಲ ನಾವು ಒಳ್ಳೆ ರೀತಿನಲ್ಲಿ ಶುರು ಮಾಡಿದಾಗ ನಮ್ಗೆ ಡೇಟ್ದು ಸಮಸ್ಯೆ ಬರೋದಿಲ್ಲ. ಮತ್ತೆ ಯಾವುದೇ ರೀತಿ ಸೂತ್ಕ ಆಗಿರ್ಬೋದು, ಹುಷಾರಿಲ್ಲ ಅನ್ನೋದಾಗಿರ್ಬಹುದು, ನಾವ್ ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕು, ಬೇರೆ ಊರುಗಳಿಗೆ ಹೋಗ್ಬೇಕು, ಇದರಿಂದೆಲ್ಲ ನಮ್ಮ ವ್ರತ ನಿಂತೋಗುತ್ತಲ್ಲ ಅನ್ನೋ ಸಮಸ್ಯೆಗಳೇ ಬರೋದಿಲ್ಲ. ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ. ಹಾಗಾಗಿ ನಾವು ವ್ರತ ಪ್ರಾರಂಭ ಮಾಡೋದು ಸರಿಯಾದ ವಿಧಾನದಲ್ಲಿ ಮಾಡ್ಬೇಕು. ಈ ದೀಪಾರಾಧನೆಯನ್ನ ಮಾಡುವಾಗ ಉಪವಾಸ ಇರ್ಬೇಕಂದ್ರೆ ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ನಿಮ್ಮ ದೇಹ ಸ್ಥಿತಿ, ಆರೋಗ್ಯ ಸ್ಥಿತಿಯನ್ನ ಗಮನಿಸ್ಕೊಂಡು ಬೇಕಾದ್ರೆ ನೀವು ಉಪವಾಸ ಮಾಡಬಹುದು. ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ಬರೋವರೆಗೂ ಉಪವಾಸ ಇದ್ರೆ ಸಾಕು. ಆ ನಂತರ ನೀವು ಯಥಾ ಪ್ರಕಾರ ಮನೆಯಲ್ಲಿ ಮಾಡಿರುವಂತ ಅಡಿಗೆಯನ್ನೇ ಊಟ ಮಾಡಬಹುದು. ದಿನಪೂರ್ತಿ ಉಪವಾಸ ಇರ್ಬೇಕು ಅಂತ ಏನೂ ಇಲ್ಲ. ನಿಂಬೆ ಹಣ್ಣಿನ ದೀಪಾರಾಧನೆ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳ್ಕೊಂಡ್ರಿ ಅಲ್ವಾ? ಸಾಕಷ್ಟು ಜನ ತಮ್ಮದೇ ಆದಂತ ರೀತಿಯಲ್ಲಿ ದೀಪನ ಹಚ್ತಾ ಇರ್ತೀರಾ. ಕೆಲವೊಂದಷ್ಟು ಬದಲಾವಣೆಗಳನ್ನ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ತುಂಬಾನೇ ಬೇಗ ಈಡೇರುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?